ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಅಮಾವಾಸ್ಯೆ ಇದೆ. ಈ ದಿನ ಸೂರ್ಯಗ್ರಹಣನೂ ಇದೆ. ಈ ವರ್ಷದ ಮೊದಲ ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಭಾರತದಲ್ಲಿ ಗೋಚರ ಆಗೋದಿಲ್ಲ. ಆದ್ರೂ ಸಹ ಶನಿ ಅಮಾವಾಸ್ಯೆ ಆಗಿರೋದ್ರಿಂದ ಶನಿ ದೇವರನ್ನ ಪೂಜೆ ಮಾಡಿ ಯಾವ ಲಾಭಗಳನ್ನ ಪಡ್ಕೊಳ್ಬೋದು, ಏನ್ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ದೆ ಆದ್ರೆ ಶನಿ ದೇವರ ಕೋಪಕ್ಕೆ ಒಳಗಾಗ್ಬೇಕಾಗುತ್ತೆ. ಏನ್ ದಾನ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋದಾದ್ರೆ ಕಾಕತಾಳೀಯವಾಗಿ ಈ ದಿನ ಶನಿ ಅಮಾವಾಸ್ಯೆ ದಿನ ಗ್ರಹಣ ಬಂದಿರ್ತಕ್ಕಂಥದ್ದು. ಹಾಗಾಗಿ ಈ ದಿನ ಪಿತೃಗಳ ಆರಾಧನೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ನದಿನಲ್ಲಿ ಶರೀರದ ಅರ್ಧ ಭಾಗ ಬರುವಂತಹ ನೀರಿನಲ್ಲಿ ನಿಂತ್ಕೊಂಡು ಜಪತಪವನ್ನ ಮಾಡ್ತಕ್ಕಂಥದ್ದು, ಪಿತೃಗಳಿಗೆ ತರ್ಪಣವನ್ನ ಕೊಡ್ತಕ್ಕಂಥದ್ದು, ಅಥವಾ ಆ ರೀತಿ ಆಗ್ಲಿಲ್ಲ ಅಂತಂದ್ರೆ ಮನೆಯಲ್ಲೇ ಅದನ್ನ ಮಾಡ್ತಕ್ಕಂಥದ್ದು ಮಾಡಬಹುದು. ಹಾಗೆ ಪ್ರಾಣಿಗಳಿಗೆ ಆಹಾರವನ್ನು ಕೊಡ್ಬೇಕು. ಗ್ರಹಣ ಅನ್ನೋದು ನಮ್ಮ ದೇಶದಲ್ಲಿ ಇಲ್ಲದೆ ಇರೋದ್ರಿಂದ ಅಂತಹ ಭಯವನ್ನು ಇಟ್ಕೊಳ್ಬಾರ್ದು. ಆದ್ರೂ ಸಹ ಈ ತರದ ಒಂದು ಕೆಲಸ ಇವತ್ತಿನ ದಿವಸ ಮಾಡೋದ್ರಿಂದ, ದಾನ ಮಾಡೋದ್ರಿಂದ, ಸೂಕ್ತ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಒಳ್ಳೇದಾಗ್ತಾ ಇರುತ್ತೆ. ಈ ದಿನ ಶೇವ್ ಮಾಡ್ಕೊಳ್ತಕ್ಕಂಥದ್ದು, ಕೂದಲನ್ನ ಕಟ್ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಉಗುರನ್ನ ಕಟ್ ಮಾಡ್ಕೊಳ್ತಕ್ಕಂಥದ್ದು ಯಾವ ಕಾರಣಕ್ಕೂ ಮಾಡಬಾರ್ದು. ಇನ್ನು ಮಾಂಸಾಹಾರವನ್ನ, ಮದ್ಯ ಸೇವನೆಯನ್ನ ಮಾಡಬಾರ್ದು. ಈ ಶನಿ ಅಮಾವಾಸ್ಯೆ ಅಂದ್ರೆ ಇದು ಯುಗಾದಿಗಿಂತ ಮುಂಚೆ ಬರ್ತಕ್ಕಂತಹ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬಾ ಕೆಟ್ಟ ಪರಿಣಾಮವನ್ನ ಉಂಟು ಮಾಡ್ತಕ್ಕಂಥದ್ದು, ಪ್ರಕೃತಿನಲ್ಲಿ ಸಾಕಷ್ಟು ಕೆಟ್ಟ ಪ್ರಭಾವ ಇರ್ತಕ್ಕಂಥದ್ದು. ಹಾಗಾಗಿ ಇದರಿಂದ ಎಲ್ಲರೂ ಸಹ ದೂರ ಇರ್ಬೇಕಾಗುತ್ತೆ. ಇನ್ನು ಈ ದಿನ ಶನಿ ದೇವರನ್ನ ಪೂಜೆ ಮಾಡಿ ದಾನ ಮಾಡೋದು ಸಹ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಜೊತೆಗೆ ದೇವರನ್ನ ಶನಿ ದೇವಸ್ಥಾನಗಳಿಗೆ ಹೋಗುವಾಗ ಅಲ್ಲಿ ಯಾವುದೇ ಕಾರಣಕ್ಕೂ ಪೂಜೆ ಮುಗಿಸಿ ವಾಪಸ್ ಬರುವಾಗ ಬೆನ್ನನ್ನ ತೋರಿಸ್ಬಾರ್ದು. ಇನ್ನು ಈ ದಿನ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನ ಮಾಡಿಸಿ ಶನಿ ದೇವರಿಗೆ ಸಂಬಂಧಪಟ್ಟಂತಹ ದಾನವನ್ನ ಮಾಡ್ತಕ್ಕಂಥದ್ದು, ಎಳ್ಳೆಣ್ಣೆಯನ್ನ ಎಳ್ಳನ್ನ ದಾನ ಮಾಡ್ತಕ್ಕಂಥದ್ದು, ಹಾಗೆ ಹಳದಿ ಬಟ್ಟೆಯನ್ನ ದಾನ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಹಾಗೆ ಪೂಜೆ ಮುಗಿಸಿ ವಾಪಸ್ ಬರುವಾಗ ಬೆನ್ನನ್ನ ಯಾವುದೇ ಕಾರಣಕ್ಕೂ ಶನಿ ದೇವರಿಗೆ ತೋರಿಸ್ಬಾರ್ದು. ಹಾಗೆ ತೋರ್ಸೋದು ಅಶುಭ ಅಂತ ಶಾಸ್ತ್ರಗಳಲ್ಲಿ ಬಂದಿರೋದ್ರಿಂದ ಆ ರೀತಿ ಮಾಡಬಾರ್ದು. ಆ ರೀತಿ ಮಾಡಿದ್ದೆ ಆದ್ರೆ ಅನೇಕ ತೊಂದರೆಗಳಿಗೆ ಒಳಗಾಗ್ಬೇಕಾಗುತ್ತೆ. ಇನ್ನು ಯಾವ ಕಾರಣಕ್ಕೂ ಶನಿದೇವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬಾರ್ದು, ಅವರ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡಬಾರ್ದು, ಕಣ್ಣುಗಳನ್ನ ನೋಡ್ಬಾರ್ದು, ಹಾಗೆ ಬಗ್ಗಿ ನಮಸ್ಕಾರ ಮಾಡಬಾರ್ದು, ಬೆನ್ನನ್ನ ತೋರ್ಸ್ಬಾರ್ದು. ಈ ರೀತಿ ಮಾಡಿದ್ರೆ ಆದ್ರೆ ಅನೇಕ ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ, ಶನಿದೇವರ ಕ್ರೂರ ಪ್ರಭಾವಕ್ಕೆ ಒಳಗಾಗ್ಬೇಕಾಗುತ್ತೆ. ಈ ತಪ್ಪುಗಳನ್ನ ಯಾವ ಕಾರಣಕ್ಕೂ ಮಾಡ್ಬೇಡಿ. ಹಾಗೆ ಈ ಒಂದು ಅಮಾವಾಸ್ಯೆ ದಿನ ದಾನ ಧರ್ಮ ಮಾಡ್ತಕ್ಕಂಥದ್ದು, ಜಪ ಮಾಡ್ತಕ್ಕಂಥದ್ದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು, ಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಮನೇಲೇ ಕೂತು ಕೆಟ್ಟ ತೊಂದರೆಗಳಿಂದ ಮುಕ್ತಿಯನ್ನ ಪಡ್ಕೊಳ್ತಕ್ಕಂಥದ್ದು, ಪಿತೃಗಳ ಆಶೀರ್ವಾದವನ್ನ ಪಡ್ಕೊಳ್ತಕ್ಕಂಥದ್ದು, ಹಾಗೆ ಜಪ ತಪ ಮಾಡಿ ಆರೋಗ್ಯವನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಮುಂದೆ ತೊಂದರೆ ಆಗದೆ ಇರೋ ರೀತಿನಲ್ಲಿ ಇವತ್ತೇ ಪ್ರಿಕಾಷನ್ ಅನ್ನ ತಗೊಳ್ತಕ್ಕಂಥದ್ದು. ಮುಂದಿನ ವರ್ಷ ತುಂಬಾ ಒಳ್ಳೇದಾಗ್ಬೇಕು ಅಂತಂದ್ರೆ ಈ ಅಮಾವಾಸ್ಯೆ ದಿನ ಪ್ರತಿಯೊಬ್ಬರು ಜಪವನ್ನ ಮಾಡಿ, ನಿಮಗೆ ಇಷ್ಟ ಬಂದ ನಾಮವನ್ನ ತಗೊಂಡು ಶ್ರದ್ಧೆಯಿಂದ ಭಕ್ತಿಯಿಂದ ಮನೇಲೇ ಕೂತು ಜಪವನ್ನ ಮಾಡಿ, ಇಲ್ಲ ದೇವಸ್ಥಾನಕ್ಕೆ, ಶನಿ ದೇವರ ದೇವಸ್ಥಾನಕ್ಕೆ, ಈಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಜಪ ಮಾಡಿ, ಅಲ್ಲಿ ದಾನ ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಳಿ.